ಕರ್ನಾಟಕ ಕಿವುಡರ ಕ್ರೀಡಾಕೂಟ ಒಕ್ಕೂಟ ಬಾಗಲಕೋಟೆ ಜಿಲ್ಲಾ ಕಿವುಡರ ಸಂಘ ಆಶ್ರಯದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ರಾಜ್ಯಮಟ್ಟದ ಹದಿನಾಲ್ಕನೇ ಶ್ರವಣದೋಷವುಳ್ಳವರ ಕ್ರೀಡಾಕೂಟವನ್ನು ಬಿವಿವಿ ಸಂಘದ ಮೈದಾನದಲ್ಲಿ ಆಯೋಜಿಸಲಾಗಿತ್ತು. ಕ್ರೀಡಾಕೂಟಕ್ಕೆ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಚಾಲನೆ ನೀಡಿದರು. ಸಂಸದ ಪಿಸಿ ಗದ್ದಿಗೌಡರ, ಜಿಲ್ಲಾಧಿಕಾರಿ ಜಾನಕಿ ಉಪಸ್ಥಿತರಿದ್ದರು.
ಅದನ್ನು ಯಾವ ರೀತಿ
ದೂರದರ್ಶನದೊಂದಿಗೆ ವೀರಣ್ಣ ಚರಂತಿಮಠ, ವಿಶೇಷಚೇತನರಲ್ಲಿ ಅಗಾಧವಾದ ಶಕ್ತಿ ಇದ್ದು ಅವರಲ್ಲಿರುವ ಕ್ರೀಡಾ ಪ್ರತಿಭೆ ಅನಾವರಣಕ್ಕೆ ಈ ಕ್ರೀಡಾಕೂಟ ಸಹಕಾರಿಯಾಗಲಿದೆ ಎಂದರು. ಪ್ರಧಾನಿ narendra modi ಅವರು ಪ್ರಧಾನಿಯಾದ ಬಳಿಕ ಭಾರತದ ಕ್ರೀಡಾಪಟುಗಳು ಜಗತ್ತಿನಾದ್ಯಂತ ದಾಖಲೆಯ ಸಾಧನೆ ಮಾಡುತ್ತಿದ್ದಾರೆ ಎಂದರು.
ನೀವು ಜೀವನವನ್ನು ಗೆಲ್ಲಬೇಕು. ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ, ಇನ್ನು ಮುಂದಿನ ಯಾವ ಜನ್ಮದಲ್ಲಿಯೂ ಕೂಡ ಈ ಥರದ ವ್ಯವಸ್ಥೆಯನ್ನು ನಮಗೆ ಕೊಡಬೇಡ ಅಂತ ನೀವು ಪ್ರಾರ್ಥನೆ ಮಾಡಿರಿ, ನಾವು ಪ್ರಾರ್ಥನೆ ಮಾಡ್ತೀವಿ. ನಿಮ್ಮ ಏನು ಒಂದು ಪಯಣ ಇದೆ, ಮುಂದೆ ಹೋಗ್ತಕ್ಕಂಥ ಪಯಣ ಇದೆ, ಅದು ಯಾರಿಗೂ ಕೂಡ ಕಡಿಮೆ ಆಗಬಾರ್ದು, ಯಾವತ್ತೂ ಕಡಿಮೆ ಆಗಬಾರ್ದು.
ಸಂಘಟನೆ ಜಿಲ್ಲಾಧ್ಯಕ್ಷ ಮತ್ತು ಆಯೋಜಕ ಸುನೀಲ್ ಕಂದಕೂರ ರಾಜ್ಯ ಕ್ರೀಡಾಕೂಟಕ್ಕೆ ಸಹಕಾರದಿಂದ ಹೆಚ್ಚಿನ ಪ್ರೋತ್ಸಾಹ ದೊರೆಯಬೇಕಾಗಿದೆ ಎಂದರು. ಕ್ರೀಡಾಕೂಟದಲ್ಲಿ ರಾಜ್ಯದ ಇಪ್ಪತ್ತೈದು ಜಿಲ್ಲೆಗಳಿಂದ ಐನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಿದ್ದು, ಅಥ್ಲೆಟಿಕ್ ಕ್ರೀಡೆಗಳಾದ ಓಟ, ಉದ್ದ ಜಿಗಿತ, ಎತ್ತರ ಜಿಗಿತ, ಚಕ್ರ ಎಸೆತ, ಮಹಿಳೆಯರ ಹಾಗೂ ಪುರುಷರ ಆರುನೂರು ಮೀಟರ್ ಹಾಗೂ ಸಾವಿರದ ಆರುನೂರು ಮೀಟರ್ ಓಟ ಸೇರಿದಂತೆ ಅನೇಕ ಕ್ರೀಡೆಗಳು ಜರುಗಲಿವೆ ಎಂದರು.
ಕೊಟ್ಟಾರ ಆಪ್ ಕಟ್ಟ ಆಟ ಆಡತ್ತ ಹತ್ತರ ಆಟ ಆಡತ್ತ ಸ್ವಲ್ಪ ಸ್ವಲ್ಪ ಕೊಟ್ಟಾರ.
ನಾರ್ಮಲ್ ಮಕ್ಳಿಗೆ ಗೊತ್ತಾಗುತ್ತೆ.
ಶಿಕ್ಷಕಿ ಶ್ರೀದೇವಿ ಈ ಕ್ರೀಡಾಕೂಟದಲ್ಲಿ ಮಕ್ಕಳಿಗೆ ಶ್ರವಣ ದೋಷದಿಂದ ಮಾತು ಬಾರದೇ ಇರುವುದರಿಂದ ಸನ್ನೆ ಮೂಲಕ ಪ್ರತಿ ಕ್ರೀಡಾಪಟುಗಳು ಒಬ್ಬರನ್ನೊಬ್ಬರು ಪ್ರೋತ್ಸಾಹಿಸುವ, ಪ್ರೇರೇಪಿಸುವಂತಹ ಕಾರ್ಯ ಮಾಡುತ್ತಿದ್ದೇವೆ ಎಂದರು.
ಬಟ್ ನೈನ್ ಟೆನ್ ಅಂದರೆ ನಾವು ಸಂಜ್ಞೆನ ಕೆಲವೊಂದು ರಿಲೇಷನ್ ಮೇಲೆ ಫಿಕ್ಸ್ ಮಾಡಿರ್ತೀವಿ. ಕೆಲವೊಂದು ಸನ್ನೆ ಕೂಡ ನಾವು ಕೆಲವೊಂದು ಅರ್ಥ ಆಗುತ್ತೆ, ಕೆಲವೊಂದು ಅರ್ಥ ಆಗಲ್ಲ. ಬಟ್ ಯಾವ ರೀತಿ ನಾವು ಸಂಜ್ಞೆನ ಜಾಸ್ತಿ ಹೆಚ್ಚಾಗಿ ನಾವು ಕಲಿತಾ ಹೋಗ್ತೀವಿ, ಅದು ನಮ್ಗೆ ಅನ್ವಯ ಮಾಡಿಕೊಂಡು ಕಲಿತಾ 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 ಹೋದ್ರೆ ಅರ್ಥ ಆಗುತ್ತೆ.
ಶಿಕ್ಷಕಿ ಯೋಗಿತಾ ಜಿಲ್ಲೆಯಿಂದ ಸನ್ನೆ ಮಾಡುವ ಮೂಲಕ ಪ್ರತಿಭೆ ತೋರ್ಪಡಿಸುವ ಕ್ರೀಡಾಪಟುಗಳು ಮುಂದೆ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಅವಕಾಶ ದೊರೆಯಲಿದೆ ಎಂದರು.
ಬಂದಿದ್ದೀವಿ. ಮುಖಾಂತರನೇ ಹೇಳ್ತೀವಿ. ಮತ್ತು ಸ್ವಲ್ಪ ಜನಕ್ಕೆ ಮಾತೂ ಬರುತ್ತೆ, ಅವ್ರಿಗೆ ಮಾತು ಮತ್ತು ಸನ್ನೆ ಎರಡು ಮುಖಾಂತರನೂ ಅವ್ರಿಗೆ ಇನ್ಫಾರ್ಮೇಷನ್ನ ತಲುಪಿಸ್ತೀವಿ. ಸರ್, ಇಲ್ಲಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಊಟ ತಿಂಡಿ ಎಲ್ಲ ಚೆನ್ನಾಗಿದೆ.